ನಮಸ್ತೆ ಎಲ್ಲರಿಗೂ, welcome back to my channel. ನಾನು ಶಾಲಿ. ಇವತ್ತು ಶುಕ್ರವಾರ, ನನ್ನ ಬೆಳಗಿನ ದಿನಚರಿನ ನಿಮ್ಮ ಮುಂದೆ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಇವತ್ತು ಲಕ್ಷ್ಮಿಗೆ ಪ್ರಿಯವಾದ ನೈವೇದ್ಯನ ಹೇಗೆ ಮಾಡೋದು ಅಂತಲೂ ಕೂಡ ತೋರಿಸ್ತೀನಿ. ಹಾಗೆ ಒಂದು ಡಯಟ್ ರೆಸಿಪಿ ಕೂಡ ತೋರಿಸ್ತೀನಿ. ಆ ವಿಡಿಯೋ ನೋಡೋಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಕೊನೆ ತನಕ ನೋಡಿ. ಇಲ್ಲಿ ನಾನು ಸ್ವೀಟ್ ಮಾಡೋಕ್ಕೆ ಒಂದು ಗ್ಲಾಸ್ ರೈಸ್ ತೊಗೊಂಡಿದ್ದೀನಿ. ಈಗ ರೈಸ್ನ ಕ್ಲೀನಾಗಿ ತೊಳೆದು ಅದನ್ನು ಕೂಡ ಇಟ್ಕೊತಾ ಇದ್ದೀನಿ. ಒಂದು ಗ್ಲಾಸ್ ರೈಸಿಗೆ ಎರಡು ಗ್ಲಾಸು ನೀರನ್ನ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಇಲ್ಲಿ ನಾನು ಎರಡು ವಿಷಲ್ ತೊಗೊತಾ ಇದ್ದೀನಿ. ನಾನು ಮಾಡ್ತಾ ಇರೋದು ಇವತ್ತು ಲಕ್ಷ್ಮಿಗೆ ಪ್ರಿಯವಾದ ನೈವೇದ್ಯ ಅಂತಲೇ ಹೇಳ್ಬೋದು. ಇದನ್ನು ಸಕ್ಕರೆ ಪೊಂಗಲ್ ಅಥವಾ ಅನ್ನದ ಕೇಸರಿ ಭಾತ್ ಅಂತಲೇ ಹೇಳ್ಬೋದು. ಎಲ್ಲ ಹೆಣ್ಣು ದೇವರಿಗೆ ತುಂಬಾ ಪ್ರಿಯವಾದದ್ದು ಅಂತ ಹೇಳ್ತಾರೆ. ಈಗ ಪ್ರೆಷರ್ ಹೋಗಿದೆ ಎರಡು ವಿಷಲ್ ತೊಗೊಂಡ್ಮೇಲೆ. ಈಗ ಓಪನ್ ಮಾಡ್ತಾಯಿದ್ದೀನಿ ಲಿಡ್ನ. ಈ ಥರ ಆಗಿದೆ. ಈಗ ಮತ್ತೆ ಇದನ್ನು ಸ್ವಲ್ಪ ರೈಸ್ ತೆಗೆದು ಮತ್ತೆ ಇದನ್ನು ನಾನು ಇದು ಮಾಡೋಕೆ ಇಡ್ತಾಯಿದ್ದೀನಿ, ಬೇಯಕ್ಕೆ ಇಡ್ತಾಯಿದ್ದೀನಿ. ಇಲ್ಲಿ ನಾನು ಒಂದೆರಡು ಒಂದು ಗ್ಲಾಸಷ್ಟು ತೊಗೊಂಡಿದ್ದೀನಿ ರೈಸ್ನ. ಬೆಂದಿರೋ ರೈಸ್ನ ಒಂದು ಗ್ಲಾಸ್ ತೊಗೊಂಡು ಅದಕ್ಕೆ ಒಂದು ಒಂದು ಮುಕ್ಕಾಲು ಗ್ಲಾಸಷ್ಟು ಸಕ್ಕರೆನ ತೊಗೊಂಡಿದ್ದೀನಿ. ಸಕ್ಕರೆ ತೊಗೊಂಡು ನೋಡು ನೋಡ್ತಾ ಇರ್ಬೋದು, ಇದರಲ್ಲೇ ನೀರು ಬೀಳ್ತಾ ಹೋಗುತ್ತೆ, ಮತ್ತು ನೀರು ಸೇರಿಸೋ ಹಾಗಿಲ್ಲ. ನೋಡ್ತಾ ಇರ್ಬೋದು, ಸಕ್ಕರೆ ಹಾಕಿದ ತಕ್ಷಣವೇ ಒಂದು ಐದು ನಿಮಿಷ ಬಿಟ್ಟ ತಕ್ಷಣ ಹಿಂಗಾಗುತ್ತೆ. ಈಗ ಸ್ವಲ್ಪ ನೀರಿಗೆ ನಾನಿಲ್ಲಿ ಕೇಸರಿ ಪೌಡ್ರನ್ನ ಸೇರಿಸ್ಕೊತಾ ಇದ್ದೀನಿ. ಚಿಟಿಕಿ ಕೇಸರಿ ಪೌಡ್ರನ್ನ ಸೇರಿಸ್ಕೊತಾ ಇದ್ದೀನಿ. ಸೇ ಚೆನ್ನಾಗಿ ಗಂಟಿಲ್ದೇ ಮಿಕ್ಸ್ ಮಾಡಿ ಇದನ್ನು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಈಗ ಪೂರ್ತಿ <clears throat> ಸಕ್ಕರೆ ಕರಗಿದೆ ಅಂತಲೇ ಹೇಳ್ಬೋದು. ಈಗ ಕರ್ಗೋಗಿದೆ. ಈಗ ಇದಕ್ಕೆ ನಾನು ನಾವೇನು ಕಲರ್ ತೊಗೊಂಡಿದ್ವಿ ಕೇಸರಿ ಕಲರ್ನ, ಇದನ್ನು ಸೇರಿಸ್ಕೊತಾ ಇದ್ದೀನಿ. ಇದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಷ್ಟು ಚೆನ್ನಾಗಿದೆ ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿ ಕಲರ್ ಬರ್ತಾಯಿದೆ ಅಂತ. ಈಗ ಎರಡು ನಿಮಿಷ ಕುಕ್ ಆದಮೇಲೆ ಒಂಥರ ಸ್ಮೂತ್ ಥರ ಆಗಿದೆ. ಈಗ ನಾನಿಲ್ಲಿ ಎರಡು ಟೇಬಲ್ ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಹಾಕಿದ ಮೇಲಂತೂ ಗಮ್ ಅಂತಲೇ ಹೇಳ್ ಬರ್ತಾಯಿದೆ ಸ್ಮೆಲ್ಲು. ಎಷ್ಟು ಸ್ಮೂತಾಗಿರುತ್ತೆ ಅಂದರೆ ಇನ್ನೂ ತುಪ್ಪ ಹಾಕೋದ್ರಿಂದ ತುಂಬಾ ಸ್ಮೂತಾಗಿರುತ್ತೆ. ಎಷ್ಟೊತ್ತಿಟ್ಟರು ಇದೇ ಥರ ಇರುತ್ತೆ ನೋಡೋಕ್ಕೆ. ನೋಡ್ತಾ ಇರ್ಬೋದು, ತುಪ್ಪ ಹಾಕಿ ಎರಡು ಮೂರು ನಿಮಿಷ ಕನಗಿಸಿದ್ರೆ ಸಾಕು. ಇದಕ್ಕೆ ಯಾವುದೇ ಥರ ಡ್ರೈ ಫ್ರೂಟ್ಸ್ ಎಲ್ಲ ಯಾವುದೂ ಬೇಡ. ಇವತ್ತಿನ ರೆಸಿಪಿ ನೋಡಿದ್ರಲ್ಲ, ನಾನಿವತ್ತು ಲಕ್ಷ್ಮಿಗೆ ಪ್ರಿಯವಾದ ನೈವೇದ್ಯ ಮಾಡಿದ್ದೀನಿ. ಈ ರೆಸಿಪಿನ ನೀವು ಟ್ರೈ ಮಾಡಿ ಕಮೆಂಟ್ ಮುಖಾಂತರ ತಿಳಿಸಿ ಅಂತಲೇ ಹೇಳ್ತೀನಿ. ಈ ರೆಸಿಪಿನ ಹೆಚ್ಚಿನ ಜನರಿಗೆ ಶೇರ್ ಮಾಡಿ, ನೀವು ನೈವೇದ್ಯಕ್ಕೆ ಮಾಡಿ. ಹಾಗೆ ಇವತ್ತು ಹೂವಿನ ಅಲಂಕಾರ ಸಿಂಪಲಾಗಿ ಮಾಡಿದ್ದೀನಿ. ಪೂಜೆನ ನೋಡಿ.
ಹಾಗೆ ಪಾರಿಜಾತ ಹೂವು ಅಂದರೆ ಲಕ್ಷ್ಮಿಗೆ ಪ್ರಿಯವಾದದ್ದು ಅಂತಲೂ ಹೇಳಿದರು. ಸೊ ಹಾಗಾಗಿ ಮನೆ ಹತ್ರ ಬಿದ್ದಿರೋ ಪಾರಿವ ಪಾರಿಜಾತ ಹೂವನ್ನು ತೊಗೊಬಂದು ತೊಳೆದು ಅದನ್ನು ಕೂಡ ಅಲಂಕಾರಕ್ಕೆ ಬಳಸಿದ್ದೀನಿ. ಇವತ್ತಿನ ಅಲಂಕಾರ ಹೇಗಿತ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಇನ್ನೂ ಚೆನ್ನಾಗಿ ಅಲಂಕಾರ ಮಾಡಬೇಕು ಅನ್ನೋದು ನನಗೆ ತುಂಬ ಇಷ್ಟ. ಬೇರೆ ಬೇರೆ ರೀತಿನ ಅಲಂಕಾರ ಮಾಡಿ ನಾನು ವೀಡಿಯೋಗಳನ್ನ ಹಾಕ್ತೀನಿ. ಹಾಗೆ ಈಗ ಸಿಂಪಲ್ ಆ್ಯಂಡ್ ಕ್ವಿಕ್ಕಾಗಿ ಬ್ರೇಕ್ಫಾಸ್ಟ್ ಮಾಡೋದು ತೋರಿಸ್ತೀನಿ ಬನ್ನಿ. ಈಗ ಹೆಸರುಬೇಳೆನ ಎರಡು ಟೇಬಲ್ ಸ್ಪೂನ್ನ ತೊಗೊಂಡಿದ್ದೀನಿ, ಒಂದು ಗ್ಲಾಸು ರೆಡ್ ರೈಸ್ ತೊಗೊಂಡಿದ್ದೀನಿ. ಈಗ ಇಲ್ಲಿ ಮಿಕ್ಸ್ಡ್ ವೆಜಿಟೇಬಲ್ಸ್ನ ತೊಗೊಂಡಿದ್ದೀನಿ. ಬಟಾಣಿ, ಬೀನ್ಸು, ಕೋಸ್ಗೆಡ್ಡೆ, ಕ್ಯಾರೆಟ್ನ ಸಣ್ಣ ಸಣ್ಣದಾಗಿ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಮೂರೂ ಒಟ್ಟಿಗೆ ಹಾಕಿ ತೊಳೆದು ಈಗ ಗ್ಯಾಸ್ ಮೇಲೆ ಇಡ್ತಾಯಿದ್ದೀನಿ. ಗ್ಯಾಸ್ ಮೇಲಿಟ್ಟು ಮೂರು ಗ್ಲಾಸಷ್ಟು ನೀರನ್ನ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ನಾನು ಇಲ್ಲಿ ಎರಡು ವಿಷಲ್ ತೊಗೊತಾ ಇದ್ದೀನಿ. ಉಪ್ಪನ್ನ ಆಮೇಲೆ ಸೇರಿಸ್ಕೊತಾ ಇದ್ದೀನಿ. ಈಗ ಆ ಕಡೆ ವಿಷಲ್ ಹೊಡಿಯೋತ್ತಿಗೆ ಈ ಕಡೆ ಒಗ್ಗರಣೆಗೆ ಇಟ್ಕೊಳ್ಳೋಣ. ನಾನು ಮಾಡ್ತಾ ಇರೋದು ಇವತ್ತು ಬಿಸಿಬೇಳೆಬಾತು ರೆಡ್ ರೈಸಲ್ಲಿ ಮಾಡ್ತಾಯಿದ್ದೀನಿ, ಅದು ಹೆಲ್ತಿಯಾಗಿ. ಈಗ ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಒಣಮೆಣ್ಸಿನ್ಕಾಯಿನ ಒಂದು ಹಾಗೇ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಸಾಸಿವೆ, ಸ್ವಲ್ಪ ಕರಿಬೇವಿನ ಸೊಪ್ಪು ಮತ್ತು ಒಂದು ಬಾದಾಮಿ ಟೊಮೊಟೊನ ಸಣ್ಣ ಸಣ್ಣದಾಗಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಟೊಮೊಟೊ ಹಾಕಿದ ಮೇಲೆ ಎರಡು ಮೂರು ನಿಮಿಷ ಚೆನ್ನಾಗಿ ಅದನ್ನು ಬಾಡಿಸ್ಕೊಬೇಕು. ಈ ಟೊಮೊಟೊದಲ್ಲಿರೋ ನೀರಿನ ಅಂಶ ಏನಿದೆ ಅದೆಲ್ಲ ಪೂರ್ತಿ ಕಡಿಮೆ ಆಗಬೇಕು, ಅಲ್ಲಿವರೆಗೂ ಬಾಡಿಸ್ಬೇಕು. ನೋಡ್ತಾ ಇರ್ಬೋದು, ಸ್ವಲ್ಪ ಸ್ವಲ್ಪನೇ ಕಡಿಮೆ ಆಗ್ತಾಯಿದೆ. ಈಗ ಪೂರ್ತಿ ಕಡಿಮೆ ಆದಂಗಾಗಿದೆ. ನಾನು ಈ ಸಮಯದಲ್ಲಿ ಒಂದು ಗ್ಲಾಸಷ್ಟು ನೀರನ್ನ ಸೇರಿಸ್ಕೊಂಡಿದ್ದೀನಿ. ಈಗ ಚುಟ್ಕಿ ಅರಿಶಿನ ಹಾಕ್ಕೊತಾ ಇದ್ದೀನಿ. ಸಾಂಬಾರು ಪೌಡ್ರನ್ನ ಬಳಸ್ತಾ ಇದ್ದೀನಿ. ಇಲ್ಲಿ ಎರಡು ಟೇಬಲ್ ಸ್ಪೂನಷ್ಟು, ಎಷ್ಟು ಕ್ವಾಂಟಿಟಿ ನೋಡಿಕೊಂಡು ಎರಡು ಟೇಬಲ್ ಸ್ಪೂನಷ್ಟು ಸಾಂಬಾರು ಪೌಡ್ರನ್ನ ಬಳಸ್ತಾ ಇದ್ದೀನಿ. ನಾನಿಲ್ಲಿ ಒನ್ ಟೇಬಲ್ ಸ್ಪೂನಷ್ಟು ಕಲ್ಲುಪ್ಪನ್ನ ಬಳಸ್ತಾ ಇದ್ದೀನಿ. ಹಾಗೆ ಇಲ್ಲಿ ಒನ್ ಟೇಬಲ್ ಸ್ಪೂನಷ್ಟು ಬೆಲ್ಲನ ಬಳಸ್ತಾ ಇದ್ದೀನಿ. ನಾನು ಕಪ್ಪು ಬೆಲ್ಲ ಬಳಸಿದ್ದೀನಿ, ನೀವು ಬಿಳಿ ಬೆಲ್ಲನಾದರೂ ಯೂಸ್ ಮಾಡ್ಬೋದು. ನಾನಿಲ್ಲಿ ಯಾವುದೇ ರೀತಿ ಬಿಸಿಬೇಳೆ ಬಾತ್ ಪೌಡ್ರನ್ನ ಬಳಸಿಲ್ಲ ಮತ್ತು ಹುಣ್ಸೆಹಣ್ಣು ಕೂಡ ನಾನಿಲ್ಲಿ ಬಳಸಿಲ್ಲ. ನೋಡ್ತಾ ಇರ್ಬೋದು, ಒಳ್ಳೆ ರುಚಿ ಇರುತ್ತೆ. ಹಾಗೆ ಈ ಕಡೆ ಪಕ್ಕದಲ್ಲಿ ತರಕಾರಿ ಮತ್ತು ಬೇಳೆ ವಿಷಲ್ ಹೊಡೆಸ್ಕೊಂಡಿದ್ವಿ. ಈಗ ಅದನ್ನು ಕೂಡ ಲಿಡ್ ಓಪನ್ ಮಾಡಿದ್ದೀನಿ. ಈಗ ಇದೇನಿದೆ ಇದಕ್ಕೆ ಕುಕ್ಕರ್ನಲ್ಲಿರೋದನ್ನ ಇದು ಕುಕ್ಕರ್ಗೊಳಗೆ ಬಗ್ಸ್ಕೊತಾ ಇದ್ದೀನಿ. ಈಗ ಫಿಲ್ಟರ್ ಮಾಡಿಕೊಂಡು ಇದನ್ನು ಪೂರ್ತಿ ಚೆನ್ನಾಗಿ ತಳದಿಂದ ಮೇಲ್ಗಡೆ ಮಿಕ್ಸ್ ಮಾಡಬೇಕು. ಎರಡು ಮೂರು ನಿಮಿಷ ಈ ಎಲ್ಲೂ ಗಂಟಾಗ್ದೇ ಎಲ್ಲ ಕಡೆಯೂ ಈ ಸಾಂಬಾರು ಪೌಡ್ರದು ಮಿಕ್ಸ್ ಆಗಬೇಕು ಚೆನ್ನಾಗಿ. ನಾನು ಯಾವುದೇ ರೀತಿ ಪ್ಯಾಕೆಟ್ <coughs> ಪೌಡ್ರುಗಳನ್ನ ಮನೇಲಿ ಬಳಸೋದಿಲ್ಲ ಆರೋಗ್ಯ ದೃಷ್ಟಿಯಿಂದ. ಇದು ನಾವಾಗೆ ಮಾಡ್ಕೊಂಡಿರೋ ಸಾಂಬಾರು ಪೌಡ್ರು. ಸೊ ಅದು ಹಾಗಾಗಿ ನಾನು ಇದನ್ನು ಬಿಸಿಬೇಳೆ ಬಾತಿಗೆ ಬಳಸಿದ್ದೀನಿ. ಒಳ್ಳೆ ಟೇಸ್ಟ್ ಕೂಡ ಇರುತ್ತೆ. ಈಗ ಸ್ವಲ್ಪ ಯಾಕೋ ಗಟ್ಟಿ ಅನಿಸ್ತು, ಸೊ ಹಾಗಾಗಿ ನಾನು ಇನ್ನೊಂದು ಗ್ಲಾಸ್ ನೀರನ್ನ, ಅದು ತಣ್ಣೀರಲ್ಲ, ಬಿಸಿ ಕುದಿಯೋ ನೀರನ್ನ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಸಮಯದಲ್ಲಿ ಏನಾದರೂ ಸ್ವಲ್ಪ ಸೆಪ್ಪೆ ಆಯಿತು, ಸ್ವಲ್ಪ ಖಾರ ಕಡಿಮೆ ಆಯಿತು ಅಂದರೆ ಸ್ವಲ್ಪ ಸೇರಿಸ್ಕೊಬೋದು. ಚೆನ್ನಾಗಿ ಮಿಕ್ಸ್ ಮಾಡಿ ಎರಡು ಮೂರು ನಿಮಿಷ ಚೆನ್ನಾಗಿ ಕುದಿಯೋಕ್ಕೆ ಬಿಡಿ. ಇನ್ನೂ ತೆಳುಗಾಗಬೇಕು ಅದು.
ತೆಳುವು ಆಗೋವರೆಗೂ ಕುದೀತಾ ಇರಬೇಕದು. ಈಗ ಕುದೀತಾ ಇದೆ, ಈಗ ನೋಡ್ತಾ ಇರ್ಬೋದು ಹೇಗಾಗಿದೆ ಬಿಸಿಬೇಳೆಬಾತು ಅಂತೇಳ್ಬಿಟ್ಟು. ಇದ್ರ ಮೇಲೆ ಒಂದು ಟೇಬಲ್ ಸ್ಪೂನ್ ತುಪ್ಪ, ಖಾರ ಬೂಂದಿ ಹಾಕ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಸೊ ನಾನು ಡಯಟ್ ಇರೋದ್ರಿಂದ ಖಾರ ಬೂಂದಿ ಬಳಸ್ತಾ ಇಲ್ಲ. ತುಪ್ಪನ ಒನ್ ಟೇಬಲ್ ಸ್ಪೂನು ಡೈಲಿ ತೊಗೋಬೋದು. ಇವತ್ತಿನ ಬ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. Thank you for watching.